ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಪಿ ಎಸ್ ಐ ಗುರು ಚಾನಲ್ಗೆ ಸ್ವಾಗತ. ಇಂದು ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈನಲ್ಲಿ ನಡೆದಂತಹ ಘಟನೆಗಳನ್ನು ಪ್ರಶ್ನೆಗಳ ರೂಪದಲ್ಲಿ ನೋಡೋಣ. ಪ್ರಶ್ನೆ ಒಂದು, ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಶೂಟಿಂಗ್ನಲ್ಲಿ ಪದಕ ಗೆದ್ದ ಭಾರತದ ಮೊದಲ ಮಹಿಳೆ ಯಾರು? ಆಯ್ಕೆ ಒಂದು ಮೀರಾಬಾಯಿ ಚಾನು, ಎರಡು ಪಿ ವಿ ಸಿಂಧು, ಮೂರು ಮನು ಭಾಕರ್, ನಾಲ್ಕು ಸಾಕ್ಷಿ ಮಲ್ಲಿಕ್. ಸರಿಯಾದ ಉತ್ತರ ಆಯ್ಕೆ ಮೂರು ಮನು ಭಾಕರ್. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನ ಮಹಿಳೆಯರ ಹತ್ತು ಮೀಟರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಕಂಚಿನ ಪದಕ ತಮ್ಮದಾಗಿಸಿಕೊಂಡರು. ಮನು ಭಾಕರ್ ಇವರು ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಪದಕ ಗೆದ್ದ ಮೊದಲ ಮಹಿಳೆಯಾಗಿದ್ದಾರೆ. ಹನ್ನೆರಡು ವರ್ಷದ ನಂತರ ಶೂಟಿಂಗ್ನಲ್ಲಿ ಭಾರತಕ್ಕೆ ಒಲಿದ ಜಯ ಇದಾಗಿದೆ. ಮನು ಭಾಕರ್ ಅವರು ಮೂಲತಃ ಹರಿಯಾಣದವರು. ಪ್ರಶ್ನೆ ಎರಡು, ಇತ್ತೀಚೆಗೆ ಕ್ವಾಡ್ ವಿದೇಶಾಂಗ ಸಚಿವರ ಸಭೆ ಯಾವ ನಗರದಲ್ಲಿ ನಡೆಯಿತು? ಆಯ್ಕೆ ಒಂದು ಟೋಕಿಯೋ, ಎರಡು ಸಿಡ್ನಿ, ಮೂರು ನ್ಯೂಯಾರ್ಕ್, ನಾಲ್ಕು ನವದೆಹಲಿ. ಸರಿಯಾದ ಉತ್ತರ ಆಯ್ಕೆ ಒಂದು ಟೋಕಿಯೋ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಜಪಾನಿನ ಟೋಕಿಯೋನಲ್ಲಿ ನಡೆದ ಕ್ವಾಡ್ ಸಭೆಯಲ್ಲಿ ಡಾಕ್ಟರ್ ಎಸ್ ಜಯಶಂಕರ್ ಭಾಗವಹಿಸಿದರು. ಇದು ಎರಡು ಸಾವಿರದ ಏಳರಲ್ಲಿ ಸ್ಥಾಪಿಸಲಾಗಿದೆ. ಇದು Bharat, Australia, U S A ಮತ್ತು ಜಪಾನ್ ಸೇರಿದಂತೆ ನಾಲ್ಕು ರಾಷ್ಟ್ರಗಳ ಒಕ್ಕೂಟವಾಗಿದೆ. ಇದನ್ನು ಸಾಮಾನ್ಯವಾಗಿ ಏಷ್ಯನ್ ನ್ಯಾಟೋ ಅಥವಾ ಮಿನಿ ನ್ಯಾಟೋ ಎಂದು ಕರೆಯುತ್ತಾರೆ. ಪ್ರಶ್ನೆ ಮೂರು, ಏಷ್ಯನ್ ವಿಪತ್ತು ಸಿದ್ಧತೆ ಕೇಂದ್ರದ ಅಧ್ಯಕ್ಷ ವಹಿಸಿಕೊಂಡ ದೇಶ ಯಾವುದು? ಆಯ್ಕೆ ಒಂದು ಭಾರತ, ಎರಡು ಚೀನಾ, ಮೂರು ನೇಪಾಳ್, ನಾಲ್ಕು ಥೈಲ್ಯಾಂಡ್. ಸರಿಯಾದ ಉತ್ತರ ಆಯ್ಕೆ ಒಂದು ಭಾರತ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಅವಧಿಗೆ ಏಷ್ಯನ್ ವಿಪತ್ತು ಕೇಂದ್ರದ ಅಧ್ಯಕ್ಷ ಸ್ಥಾನವನ್ನು ಭಾರತವು ಚೀನಾದಿಂದ ವಹಿಸಿಕೊಂಡಿದೆ. ಅಂದರೆ ಇದಕ್ಕಿಂತ ಮೊದಲು ಚೀನಾವಾಗಿತ್ತು. ಜುಲೈ ಇಪ್ಪತ್ತೈದರಂದು ಭಾರತದ ಶ್ರೀ ರಾಜೇಂದ್ರ ಸಿಂಗ್ ಅವರು ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡರು. ಇದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸ್ಥಾಪಿಸಲಾದ ಸ್ವಾಯತ್ತ ಸಂಸ್ಥೆಯಾಗಿದೆ. ಇದರ ಪ್ರಧಾನ ಕಚೇರಿ ಬ್ಯಾಂಕಾಕ್, ಥೈಲ್ಯಾಂಡ್ನಲ್ಲಿದೆ. ಪ್ರಶ್ನೆ ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಹಿಳಾ ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಿಯಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ ತಂಡ ಯಾವುದು? ಆಯ್ಕೆ ಒಂದು ಶ್ರೀಲಂಕಾ, ಎರಡು ಬಾಂಗ್ಲಾದೇಶ್, ಮೂರು ಭಾರತ, ನಾಲ್ಕು ಪಾಕಿಸ್ತಾನ್. ಸರಿಯಾದ ಉತ್ತರ ಆಯ್ಕೆ ಒಂದು ಶ್ರೀಲಂಕಾ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಶ್ರೀಲಂಕಾ ತಂಡ ಮೊದಲ ಬಾರಿಗೆ ಮಹಿಳಾ ಏಷ್ಯಾ ಕಪ್ ಟೂರ್ನಿಯಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಫೈನಲ್ ಪಂದ್ಯವು ಹಾಲಿ ಚಾಂಪಿಯನ್ ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೆದಿತ್ತು.
ಶ್ರೀಲಂಕಾ ಈ ಮೊದಲು ಐದು ಬಾರಿ ಫೈನಲ್ನಲ್ಲಿ ಭಾರತದ ವಿರುದ್ಧ ಸೋತು ಪ್ರಶಸ್ತಿಯನ್ನು ತಪ್ಪಿಸಿಕೊಂಡಿತ್ತು. ಏಷ್ಯಾದಲ್ಲಿ ಪ್ರತಿ ಎರಡು ವರ್ಷಗೊಮ್ಮೆ ನಡೆಯುವ ಕ್ರಿಕೆಟ್ ಪಂದ್ಯಾವಳಿಯಾಗಿದೆ. ಅತಿ ಹೆಚ್ಚು ಬಾರಿ ಗೆದ್ದ ಮತ್ತು ಮೊದಲ ಆವೃತ್ತಿ ಗೆದ್ದ ತಂಡ ಭಾರತವಾಗಿದೆ. ಪ್ರಶ್ನೆ ಐದು, ರಾಷ್ಟ್ರೀಯ ಶೈಕ್ಷಣಿಕ ನಾವೀನ್ಯತಾ ಪುರಸ್ಕಾರ ನೀಡುವ ಸಂಸ್ಥೆ ಯಾವುದು? ಆಯ್ಕೆ ಒಂದು K S E R T, ಎರಡು N C E R T, ಮೂರು ಸಿ ಬಿ ಎಸ್ ಇ, ನಾಲ್ಕು ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು N C E R T. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ಶೈಕ್ಷಣಿಕ ನಾವೀನ್ಯತಾ ಪುರಸ್ಕಾರಕ್ಕೆ ರಾಜ್ಯದ ಐದು ಶಿಕ್ಷಕರು ಆಯ್ಕೆಯಾಗಿದ್ದಾರೆ. ಈ ಪ್ರಶಸ್ತಿಯನ್ನು ರಾಷ್ಟ್ರೀಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಪರಿಷತ್ ಕೊಡುವ ಒಂದು ಪ್ರಶಸ್ತಿಯಾಗಿದೆ. ಪ್ರಶ್ನೆ ಆರು, ಇತ್ತೀಚೆಗೆ ಯಾವ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಎಂದು ಮರುನಾಮಕರಣ ಮಾಡಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ? ಆಯ್ಕೆ ಒಂದು ಕೋಲಾರ್, ಎರಡು ಹಾಸನ್, ಮೂರು ರಾಮನಗರ, ನಾಲ್ಕು ದೊಡ್ಡಬಳ್ಳಾಪುರ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ರಾಮನಗರ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಇತ್ತೀಚೆಗೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳಲಾಗಿದೆ. ಬ್ರ್ಯಾಂಡ್ ಬೆಂಗಳೂರು ಮೂಲಕ ಅಭಿವೃದ್ಧಿಯ ಕಲ್ಪನೆ ಸಾಕಾರಗೊಳಿಸುವ ಉದ್ದೇಶದಿಂದ ಈ ರೀತಿಯ ತೀರ್ಮಾನವನ್ನು ರಾಜ್ಯ ಸರ್ಕಾರ ಕೈಗೊಳ್ಳುತ್ತಿದೆ. ಪ್ರಶ್ನೆ ಏಳು, ಇತ್ತೀಚೆಗೆ ಭಾರತವು ಯಾವ ದೇಶದೊಂದಿಗೆ ಸಾಂಸ್ಕೃತಿಕ ಆಸ್ತಿಗೆ ಸಂಬಂಧಿಸಿದ ಒಪ್ಪಂದಕ್ಕೆ ಸಹಿ ಹಾಕಿದೆ? ಆಯ್ಕೆ ಒಂದು ಜಪಾನ್, ಎರಡು ಯು ಕೆ, ಮೂರು ಫ್ರಾನ್ಸ್, ನಾಲ್ಕು ಯು ಎಸ್ ಎ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಯು ಎಸ್ ಎ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಭಾರತ ಮತ್ತು ಯು ಎಸ್ ಎ ಜುಲೈ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಂಸ್ಕೃತಿಕ ಆಸ್ತಿಯ ಕುರಿತು ಒಪ್ಪಂದಕ್ಕೆ ಸಹಿ ಹಾಕಿದವು. ಇದರ ಉದ್ದೇಶ ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸಲು ಒಟ್ಟಾಗಿ ಕೆಲಸ ಮಾಡುವುದನ್ನು ಸುಲಭಗೊಳಿಸುವುದಾಗಿದೆ. ಪ್ರಶ್ನೆ ಎಂಟು, ಖಾನ್ ಕ್ವಿಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಮರಾಭ್ಯಾಸ ಯಾವ ದೇಶದಲ್ಲಿ ಜರುಗಲಿದೆ? ಆಯ್ಕೆ ಒಂದು ಮಂಗೋಲಿಯಾ, ಎರಡು ಭಾರತ, ಮೂರು ನೇಪಾಳ್, ನಾಲ್ಕು ಅಮೆರಿಕಾ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಒಂದು ಮಂಗೋಲಿಯಾ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಜುಲೈ ಇಪ್ಪತ್ತೇಳರಿಂದ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಯುವ ಬಹುರಾಷ್ಟ್ರೀಯ ಮಿಲಿಟರಿ ಡ್ರಿಲ್ ಖಾನ್ಕ್ವಿಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾಗವಹಿಸಲು ಭಾರತೀಯ ಸೇನೆ ಮಂಗೋಲಿಯಾದ ಉಲಾನ್ಬಾತರ್ಗೆ ತಲುಪಿದೆ. ಮೊದಲ ಖಾನ್ಕ್ವಿಸ್ಟ್ ಎರಡು ಸಾವಿರದ ಮೂರರಲ್ಲಿ ಯು ಎಸ್ ಮತ್ತು ಮಂಗೋಲಿಯಾ ನಡುವೆ ನಡೆದಿತ್ತು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಯುವ ಈ ವ್ಯಾಯಾಮವು ಇಪ್ಪತ್ತೊಂದನೇ ಆವೃತ್ತಿಯಾಗಿದೆ. ಪ್ರಶ್ನೆ ಒಂಬತ್ತು, ಇತ್ತೀಚೆಗೆ ಯಾವ ಸಂಘಟನೆಯು ಕಾರ್ಬನ್ ಬಾರ್ಡರ್ ಅಡ್ಜಸ್ಟ್ಮೆಂಟ್ ಮೆಕ್ಯಾನಿಸಮ್ ಪ್ರಾರಂಭಿಸಿದೆ? ಆಯ್ಕೆ ಒಂದು ಆಫ್ರಿಕನ್ ಯೂನಿಯನ್, ಎರಡು ಜಿ ಟ್ವೆಂಟಿ, ಮೂರು ಜಿ ನಾಲ್ಕು, ನಾಲ್ಕು ಯುರೋಪಿಯನ್ ಯೂನಿಯನ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಯುರೋಪಿಯನ್ ಯೂನಿಯನ್. ಪ್ರಶ್ನೆ ಹತ್ತು, ರಾಷ್ಟ್ರೀಯ ಆದಾಯ ತೆರಿಗೆ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆ ಒಂದು ಜುಲೈ ಇಪ್ಪತ್ತ್ನಾಲ್ಕು, ಆಯ್ಕೆ ಎರಡು ಜುಲೈ ಇಪ್ಪತ್ತೈದು, ಮೂರು ಜೂನ್ ಇಪ್ಪತ್ತ್ನಾಲ್ಕು, ನಾಲ್ಕು ಜೂನ್ ಇಪ್ಪತ್ತೈದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು ಜುಲೈ ಇಪ್ಪತ್ತ್ನಾಲ್ಕು. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಆದಾಯ ತೆರಿಗೆ ಇಲಾಖೆಯು ಪ್ರತಿ ವರ್ಷ ಜುಲೈ ಇಪ್ಪತ್ತ್ನಾಲ್ಕರಂದು ಆದಾಯ ತೆರಿಗೆ ದಿನ ಅಥವಾ ಆಯಕರ್ ದಿವಸ ಎಂದು ಆಚರಿಸುತ್ತದೆ. ಜುಲೈ ಇಪ್ಪತ್ತ್ನಾಲ್ಕು ಹದಿನೆಂಟುನೂರ ಅರವತ್ತರಂದು ಸರ್ ಜೇಮ್ಸ್ ವಿಲ್ಸನ್ ಅವರು ಇದನ್ನು ಪರಿಚಯಿಸಿದರು. ಹದಿನೆಂಟುನೂರ ಐವತ್ತೇಳರ ಮೊದಲ ಸ್ವತಂತ್ರ ಸಂಗ್ರಾಮದ ಸಮಯದಲ್ಲಿ ಬ್ರಿಟಿಷ್ ಸರ್ಕಾರ ಅನುಭವಿಸಿದ ನಷ್ಟವನ್ನು ಭರಿಸಲು ಸರ್ ಜೇಮ್ಸ್ ವಿಲ್ಸನ್ ಇದನ್ನು ಪರಿಚಯ ಮಾಡಿದರು. ಭಾರತದಲ್ಲಿ ಒಂದುನೂರ ಐವತ್ತು ವರ್ಷಗಳ ಆದಾಯ ತೆರಿಗೆಯನ್ನು ಗುರುತಿಸಲು ಜುಲೈ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಹತ್ತರಂದು ಮೊದಲ ಬಾರಿಗೆ ಆಯಕರ್ ದಿವಸವನ್ನು ಪರಿಚಯಿಸಿದರು. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಬೆಲ್ ಬಟನ್ ಒತ್ತುವುದರ ಮೂಲಕ ಈ ಚಾನಲ್ ಚಾನಲ್ನಲ್ಲಿ ಬರುವಂತಹ ಎಲ್ಲ ವಿಡಿಯೋಗಳನ್ನು ಮೊದಲಿಗೆ ನೋಡಬಹುದು.